ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆಲ್ಲ ಮಂಡ್ಯ ಸ್ಟೈಲಲ್ಲಿ ತುಪ್ಪ ಕಾಯಿಸೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಮೆಂತ್ಯನ ಇವಾಗ ಹುರ್ಕೋಬೇಕು. ಆ ಮೆಂತ್ಯನ ಈ ರೀತಿ ಪುಡಿ ಮಾಡ್ಕೋಬೇಕು. ಈ ರೀತಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಪೌಡ್ರ್ ಥರ ಪುಡಿ ಮಾಡ್ಕೊಬೇಕು. ನೋಡಿ, ಇಲ್ಲಿ ಮಂಡ್ಯ ಬೆಣ್ಣೆ ರೆಡಿಯಾಗಿದೆ. ಎರಡು ಸೇರು ಬೆಣ್ಣೆಗೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಬಿಡಿಸ್ಕೋಬೇಕು. ಬಿಡಿಸಿದಂಥ ಬೆಳ್ಳುಳ್ಳಿನ ಜಜ್ಕೋಬೇಕು. ಇವಾಗ ನಾನು ತೋರಿಸ್ತಿರೋ ಪ್ರೋಸೆಸ್ಸು ಎರಡು ಸೇರು ಬೆಣ್ಣೆಗೆ ತುಪ್ಪ ಕಾಯಿಸೋ ಅಂಥದ್ದು. ಈ ಬೆಣ್ಣೆನ ಕಾಯಕ್ಕಿಡ್ತಾ ಇದ್ದೀವಿ. ನಾವು ಯಾವಾಗಲೂ ಊರಲ್ಲಿ ಸಿಗುವಂಥ ಎಮ್ಮೆ ಬೆಣ್ಣೆನೇ ತರೋದು. ನೋಡಿ, ಬೆಂಕಿ ಮುಂದೆ ಬೆಣ್ಣೆ ಇಟ್ಟರೆ ಕರಗದೆ ಇರ್ತದ ಅಂತಾರಲ್ಲ, ಅದು ನಿಜ. ಬಿಸಿಗೆ ಬೆಣ್ಣೆ ಹೆಂಗೆ ಕರಗ್ತಾ ಇದೆ ನೋಡಿ. ಇವಾಗ ಬೆಣ್ಣೆಗೆ ಮೆಂತ್ಯ ಪುಡಿನ ಹಾಕಬೇಕು. ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕಬೇಕು. ಇವಾಗ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಬೇಕು. ಹಿಂಗೆ ಚೆನ್ನಾಗಿ ಕಲಕಿ ನೋಡಿ, ಇವಾಗ ಹೆಂಗೆ ಕುದಿಯಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಲವಂಗ ಹಾಕ್ದು. ಇವಾಗ ರುಚಿಗೆ ತಕ್ಕಷ್ಟು ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ದು ಒಂದು ಐದು ನಿಮಿಷ ಇದನ್ನು ಕಾಯಿಸ್ಬೇಕು. ನೋಡಿ, ಇವಾಗ ಬೆಣ್ಣೆ ತುಪ್ಪ ಥರ ಹೆಂಗೆ ಕನ್ವರ್ಟ್ ಆಗ್ತಿದೆ ಅಂತ ಬೇಯ್ತಾ ಬೇಯ್ತಾ ನೋಡಿ ಹೆಂಗೆ ನೊರೆ ಬರ್ತಾ ಇದೆ ಅಂತ. ಅದನ್ನು ಚೆಲ್ದಂಗೆ ಉರ್ಬಿ ಉರ್ಬಿ ಕಾಯಿಸ್ಬೇಕು. ಇನ್ನೇನು ಉಕ್ಕುತ್ತೆ ಅನ್ನೋ ಟೈಮ್ಗೆ ಈ ರೀತಿ ಕಲ್ಕಿ ನೋಡಿ ಹೆಂಗೆ ಬಾಯ್ಲ್ ಆಗ್ತಿದೆ ಅಂತ. ಮೊದಲೇ ನಮ್ಮ ನಾಗಮಂಗಲ ಬೆಣ್ಣೆಗೆ ತುಂಬಾನೇ ಫೇಮಸ್ಸು. ನಾಗಮಂಗಲ ಬೆಣ್ಣೆನ ಇವಾಗ ತುಪ್ಪ ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ಕೊತ ಕೊತ ಅಂತ ಕುದೀತಾ ಇದೆ. ನೊರೆ ಥರ ಏನಿತ್ತು ಅದೆಲ್ಲ ಹೋಯ್ತು.
ನಾಗಮಂಗಲ ಸೈಡು ಒಂದು ಸೇರು ಬೆಣ್ಣೆಗೆ ನೂರಅರವತ್ತು ರೂಪಾಯಿ ತಗೊಂತಾರೆ. ನಮ್ಮ ಕಡೆ ಅಂತೂ ಬೆಣ್ಣೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಹೆಂಗೆ ತೆಳ್ಳಗಾಗಿದೆ ಅಂತ. ಸ್ವಲ್ಪ ಲೋ ಫ್ಲೇಮ್ ಕೊಟ್ಟು ಕಾಯಿಸಿ. ಈ ಟೈಮಲ್ಲಿ ಬೇಕಾದರೆ ವೀಳ್ಯದೆಲೆನೂ ಕೂಡ ಹಾಕ್ಬೋದು. ಫುಲ್ಲು ಕಾದಾದ್ಮೇಲೆ ತುಪ್ಪ ಈ ರೀತಿ ಕಾಣಿಸುತ್ತೆ. ನೋಡಿ, ತುಪ್ಪ ರೆಡಿ ಆಯಿತು. ನೋಡಿ ಇವಾಗ ತುಪ್ಪ ಈ ರೀತಿ ಕಾಣಿಸ್ತಿದೆ. ನೋಡಿ, ಎರಡು ಸೇರು ಬೆಣ್ಣೆಗೆ ಇಷ್ಟು ತುಪ್ಪ ಆಗಿದೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.